Hi guys, welcome back. ಎಲ್ಲರಿಗೂ ಸ್ವಾಗತ ಹೊಸ ವಿಡಿಯೋಗೆ. ನಾನು ನಿಮ್ಮ ಪ್ರೀತಿಯ ಕನ್ನಡಿಗ Prince. Welcome to Prince loft YouTube channel. Evening ಆಗಿಬಿಡೈತೆ, full ಮಳೆ ಬರೋ ವೆದರು ಗುರು. ವಾಯ್ಸ್ ಯಾವ ಥರ ಬರ್ತಾಯಿದೆ ಏನೂ ಗೊತ್ತಿಲ್ಲ. ಬೇರೆ ಮೊಬೈಲಲ್ಲಿ ವೀಡಿಯೋ ಮಾಡ್ತಾ ಇರೋದು. ಒಂದು ಸ್ವಲ್ಪ ದಿನ ಗುರು ಮೊಬೈಲ್ ಅಂದರೆ ವೀಡಿಯೋ ಕ್ಲಾರಿಟಿ ಸ್ವಲ್ಪ ಕಮ್ಮಿ ಇರುತ್ತೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಏನೋ ನನಗೂ ಸ್ವಲ್ಪ ಟ್ರಬಲ್ ಇದೆ, ಮೊಬೈಲ್ ಒಡೆದೋಯ್ತು, ಅಂದರೆ ನಂದು ಐಫೋನ್ ಒಡೆದೋಯ್ತು. ಸೊ ಹೊಸ ತೊಗೊಬೇಕಂದ್ರೆ ನಿಮಗೆ ಗೊತ್ತು ಎಷ್ಟು ಇನ್ವೆಸ್ಟ್ಮೆಂಟ್ ಇದೆ ಐಫೋನ್ಗೆ ಅಂದ್ಬಿಟ್ಟು. ಬರೋ ಇನ್ಕಮ್ ಎಲ್ಲಿಗೂ ಸಾಲಲ್ಲ. ಅದೆಲ್ಲ ಬಿಟ್ಟಾಕ್ಬಿಟ್ಟು ಮೈನ್ ವೀಡಿಯೋ ಕಡೆ ಬರೋಣ. ಅದೆಲ್ಲ ಸೆಕೆಂಡ್ರಿ. ಕ್ವಾಲಿಟಿ ನೋಡಿಕೊಂಡೇ ವೀಡಿಯೋ ನೋಡಲ್ಲ, ನನಗೂ ಗೊತ್ತು ತುಂಬ ಜನ ವೀಡಿಯೋ ಇನ್ಫಾರ್ಮೇಟಿವ್ಗೋಸ್ಕರ ನೋಡೋದು. ಹಾಗೆ ಸೊ ನಿನ್ನೆ ವೀಡಿಯೋದಲ್ಲಿ ಕಮೆಂಟ್ಸ್ ನೋಡ್ತಾ ಇದ್ದೆ, how to increase baaji ಅಂತ ಎಲ್ಲ ಕೇಳಿದ್ರಿ. ಸೊ baaji ಹೆಂಗೆ increase ಮಾಡೋದು ಅಂತ ಹೇಳ್ಕೊಡೋಣ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. baaji increase ಮಾಡೋದು ನ್ಯಾಚುರಲ್ ಮೆಥಡೇ ಹೇಳೋದು ನಾನು, ಯಾಕಂತಂದರೆ ಆಲ್ಮೋಸ್ಟ್ ಯೂಸ್ ಆಗೋದೇ ಆ ಮೆಥಡ್ ಅಲ್ವಾ. ಸೊ ಅದರಿಂದ ನ್ಯಾಚುರಲ್ ಮೆಥಡೇ ಹೇಳ್ಕೊಡ್ತೀನಿ ಬಾಜಿನ ಹೆಂಗೆ ನೀವು increase ಮಾಡ್ಕೊಬೋದು ಅಂದ್ಬಿಟ್ಟು. ಸೊ ಅದಕ್ಕಿಂತ ಫಸ್ಟು ಒಂದು ಮಳೆ ಬರ್ತಾಯಿದೆ, ಆಚೆ ಬಿಡೋದು ಬೇಡ ಅನಿಸ್ತೈತೆ. ಒಂದು ಸ್ವಲ್ಪ ಅಕ್ಕಿನ ಮಾತ್ರ ಆಚೆ ಬಿಡ್ತೀನಿ ರೀ, ನಾಲ್ಕೈದು ಅಕ್ಕಿನ ಮಾತ್ರ ಆಚೆ, ಗಂಡುಗಳು ಮಾತ್ರ ಬಿಟ್ಬಿಡ್ತೀನಿ ಆಚೆಗೆ. ಹೆಣ್ಣು ಗಂಡೆಲ್ಲ ಒಟ್ಟಿಗೆ ಬಿಟ್ಟರೆ ಒಳ್ಳೆ ಕೆಲಸ ಆಗುತ್ತೆ, ಆಮೇಲೆ ಎಲ್ಲ ಅಧ್ವಾನ ಮಾಡಾಕ್ಬಿಡ್ತವೆ. ಸೊ ಅದಕ್ಕೆ ನಮ್ಮ ಗಂಡುಗಳು ಮಾತ್ರ ಆಚೆ ಬಿಡೋಣ. ಹಾಂ, ಓಕೆ. ಇವಾಗ ಒಂದು ಕ್ವಶನ್ ನಿಮಗಿರುತ್ತೆ, ಬಾಜಿನ ಹೆಂಗೆ increase ಮಾಡೋದು ಅಂತ. ಸೊ ಇದು ಮೂರು ನನ್ನ ಫೇವ್ರೇಟ್ ಗಂಡು ಗುರು. ಇದು ಮೂರು ಏನು ನೋಡ್ತಿದ್ರೆ ಇದು ಮೂರು ನನ್ನ ಫೇವ್ರೇಟ್ ಗಂಡೆ. ಸೊ ಬಾಜಿನ ಹೆಂಗೆ increase ಮಾಡೋದು ಅನ್ನೋದು ಇವಾಗ ನಿಮ್ಗೊಂದು ಕ್ವಶನ್ ಮಾರ್ಕಾಗಿ ಉಳ್ದೈತೆ. ಓಕೆನಾ? ಒಂದೊಂದು ಹಕ್ಕಿಗಳು ಒಂದೊಂದು baaji ಮಾಡ್ತಾ ಇರುತ್ತೆ, ಒಂದೊಂದು ಹಕ್ಕಿಗಳು ಎರಡು ಮೂರು ಮಾಡ್ತಾ ಇರುತ್ತೆ, ಇನ್ನೂ ಜಾಸ್ತಿ ಬೇಕು ಅಂತ ಅನ್ಸುತ್ತೆ. ಸೊ ಅದೆಲ್ಲ ಹೆಂಗೆ ಮಾಡೋದು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ನಿಮಗೆ ಎಲ್ಲ ತಿಳಿಸ್ತೀನಿ ಕಂಪ್ಲೀಟಾಗಿ. ಬರ್ತೈತೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಓಕೆನಾ? ಸೊ ಏನೋ ಅಂತಂದರೆ, ಅಯ್ಯೋ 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 ಅಯ್ಯ ಸರ್, ಯಾಕೆ ಸರ್? ಸೊ ಇದು ನಿನ್ನೆದು ನೀರು, ಅಯ್ಯಯ್ಯಪ್ಪ, ನಿಮಗೆಲ್ಲ ನೀರು ಕುಡಿಯೋಕ್ಕೆ ಬಿಡಬೇಡಿ ಒಂದು ದಿವಸದೆಲ್ಲ. ಸೊ ಏನು ಅಂತಂದರೆ baaji increase ಮಾಡೋದು ಹೆಂಗೆ ಅನ್ನೋದು ನಿಮ್ಮ ಕ್ವಶನ್ ಮಾರ್ಕ್ ಹೋಗಿ ಉಳ್ದೈತಲ್ವಾ. ಸೊ ಇವಾಗ ಒಂದು ಅರ್ಥ ಮಾಡ್ಕೊಳ್ಳಿ ಗೈಸ್, ಅಕ್ಕಿಲಿ baaji ಅನ್ನೋದು ಎಲ್ಲ ಅಕ್ಕಿಲೂ ಸೇಮ್ ಆಗಿರುತ್ತೆ ಅನ್ನೋದು ಅಂತ ಹೇಳೋಕ್ಕಾಗಲ್ಲ. ಯಾಕಂತಂದರೆ ನೀವೇ ಎಕ್ಸಾಂಪಲ್ ತೊಗೊಂಡಿರ್ತೀರ, ನೀವೇ ನೋಡಿರ್ತೀರ, ನಿಮ್ಮ ಮನೆಗಳಲ್ಲಾಗಿರ್ಬೋದು ಇಲ್ಲ ಬೇರೆಯವ್ರ ಮನೇಲಾಗಿರ್ಬೋದು ನೋಡಿರ್ತೀರ ನೀವೇ. ಏನು ಅಂತಂದರೆ ಒಂದೊಂದು ಅಕ್ಕಿ ಒಂದು ಎರಡು baaji ಮಾಡುತ್ತೆ, ಒಂದೊಂದು ಅಕ್ಕಿ ಒಂದೇ ಒಂದು baaji ಮಾಡುತ್ತೆ, ಒಂದೊಂದು ಅಕ್ಕಿ ನಾಲ್ಕೈದು baaji ಜಾಸ್ತಿ baaji ಮಾಡ್ತಾಯಿರ್ತಾರೆ. ಸೊ ಇದು ನಿಮಗೆ ಡಿಪೆಂಡ್ ಅಪಾನ್ ಬ್ಲಡ್ ಲೈನ್ ಅಂತ ಬರುತ್ತೆ, ಓಕೆನಾ? ಆ ಬ್ಲಡ್ ಲೈನಲ್ಲಿ ಏನು ಪ್ರೆಷರ್ ಇದೆ, ಇವಾಗ ನಾನು ನೋಡಿರೋ ರೀತಿ ಇದರಲ್ಲಿ ನಿಮಗೆ ಮೀಡಿಯಮ್ baaji ಮಾಡಿದ್ರೆ 3-4 baaji, ಅದೇ ಇದರಲ್ಲಿ ತುಂಬ baaji ಈ ಅಕ್ಕಿಲಿ, ಹಾಗೆ ಇದರಲ್ಲೂ ಕೂಡ ತುಂಬ baaji, ಇದರಲ್ಲೂ ಮೀಡಿಯಮ್ baaji. ಸೊ ಈ ಥರ, ಓಕೆನಾ? ಯಾಕಂದರೆ ನಾವು ನೋಡಿದ್ದೀವಿ ಇದರಲ್ಲಿ ಯಾವ ಯಾವ ಥರ baaji ಇದೆ, ಅಪ್ಪ ಯಾವ ಥರ ಆಡಿದೆ, ಅದ್ರ ಮಕ್ಳು ಇನ್ನು ಮುಂದೆ ಯಾವ ಥರ ಆಡ್ಬೋದು ಅನ್ನೋದು ನಮ್ಗೆ ಇದರಲ್ಲಿ ಗೊತ್ತಾಗುತ್ತೆ, ಓಕೆನಾ? ಒಂದು ಗೆಸ್ಸಿಂಗ್ಸ್ ಥರ ಇದು. ಸೊ ಇವಾಗ ಎಲ್ಲರೂ ಅಕ್ಕಿ ಜಾಸ್ತಿ baaji ಮಾಡಿಸ್ಬೇಕು, ಜಾಸ್ತಿ baaji ಮಾಡಿದ್ರೇ ಅಕ್ಕಿ ಆರುತ್ತೆ ಅಂತ ಅಂದ್ಕೊಂಡಿದ್ದೀರಾ, ಆ ಥರ ಮೈಂಡ್ಸೆಟ್ಟಲ್ಲಿ ಏನೋ ಇದ್ದೀರಿ ಅಂತ ಅಂದರೆ ಅದನ್ನ ಮರ್ತ್ಕೊಂಬಿಡಿ. ಅಕ್ಕಿ baaji ಜಾಸ್ತಿ ಮಾಡಿದ್ರೇ ಆಡೋದು, ಇಲ್ಲಾಂದರೆ ಅಕ್ಕಿ ಜಾಸ್ತಿ ಆಡಲ್ಲ, ಇಲ್ಲ baaji ಜಾಸ್ತಿ ಮಾಡೋ ಅಕ್ಕಿ ಆಡಲ್ಲ, ಆ ಥರ ಏನೂ ಇಲ್ಲ ಗೈಸ್, ಓಕೆನಾ? ಅದು ಡಿಪೆಂಡ್ ಅಪಾನ್ ಅದ್ರ ಆ ಅಕ್ಕಿಗೆ ಎಷ್ಟು ಸ್ಟ್ಯಾಮಿನಾ ಇದೆ, ಅಕ್ಕಿನ ನಾವು ಯಾವ ರೀತಿ ಟ್ರೈನ್ ಮಾಡಿರ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ baaji ಏನು ಮ್ಯಾಟ್ರೇ ಆಗಲ್ಲ ಇದಕ್ಕೆ. baaji ಆಗುತ್ತೆ, ಇಲ್ಲ ಅಂತ ಇಲ್ಲ. ಬಟ್ ಆ ಅಕ್ಕಿ baaji ಮೇಲೆ ನೀವು ಅಕ್ಕಿ ಟೈಮಿಂಗ್ಸ್ ಆಗಿರ್ಬೋದು, ಅಕ್ಕಿ ಆಡೋ ರೀತಿ ಆಗಿರ್ಬೋದು, ಜಡ್ಜ್ ಮಾಡೋಕ್ಕಾಗಲ್ಲ, ಓಕೆನಾ? ಇದೊಂದು ನೆನ್ಪಿಟ್ಕೊಳ್ಳಿ. ಹಾಗೆ ಇವಾಗ ತುಂಬ ಜನ ಕ್ವಶನ್ಸ್ ಕೇಳ್ತಾ ಇರೋದು ಏನಂತಂದರೆ ಬಾಜಿನ ಹೆಂಗೆ increase ಮಾಡೋದಂತಲ್ವಾ. ಸೊ ಇದಕ್ಕೆ ಒಂದು ನ್ಯಾಚುರಲ್ ಮೆಥಡ್ ಹೇಳ್ತೀನಿ ನಿಮಗೆ. ಒಂದು ಬಂದ್ಬಿಟ್ಟು ನೀವು ಅಕ್ಕಿನ ಇವಾಗ ಒಂದು ಅಕ್ಕಿ ಒಂದು ಎರಡು baaji ಮಾಡ್ತಾಯಿದೆ, ಇಲ್ಲ ಉರ್ಲಾಗ್ತಾಯಿದೆ ಇವಾಗ, ಅಂದರೆ ಸ್ಟಾರ್ಟಿಂಗು ಅಕ್ಕಿಗಳು ಉರ್ಲಾಗ್ತವೆ, ಅದಾದಮೇಲೆ ಏಟು ಹೊಡಿತಾ ಹೊಡಿತಾ ಗಟ್ಟಿ ಏಟು ಎತ್ಕೊತವೆ, ಓಕೆನಾ? ಒಂದೊಂದು ಅಕ್ಕಿಗಳು ಹೊಡಿತಾ ಹೊಡಿತಾ ಒಂದು 3-4 ಏಟು ಹೊಡಿತವೆ, ಆಮೇಲೆ ಅಷ್ಟೇ ಸ್ಟಾಪ್ ಮಾಡ್ಕೊತವೆ. ಒಂದೊಂದು ಅಕ್ಕಿಗಳು ಮನೆ ಮೇಲೆ ಬರ್ತವೆ, ಹೊಡೆದ್ಬಿಟ್ಟು ಹೋಗ್ತಾ ಇರ್ತವೆ. ಇಲ್ಲ ಒಂದೊಂದು ಅಕ್ಕಿಗಳು ಆಡ್ತಾ ಆಡ್ತಾ ಮೇಲೆ ಹೊಡಿತವೆ, ಒಂದೊಂದು ಅಕ್ಕಿಗಳು ಹೊಡೆಯೋದೇ ಇಲ್ಲ, ಫಿನಿಶಿಂಗ್ ಟೈಮಲ್ಲಿ ಒಂದು ಎರಡು ಹೊಡೆದು ಕೂತ್ಕೊಂಡ್ಬಿಡುತ್ತೆ, ಆ ಥರ ಎಲ್ಲ ಇರುತ್ತೆ. ಅದು ಡಿಪೆಂಡ್ಸ್ ಅಪಾನ್ ಅದ್ರ ಅಕ್ಕಿ ಬ್ಲಡ್ ಲೈನ್, ಅದನ್ನು ನಾವು ಟರ್ನ್ ಮಾಡೋಕ್ಕಾಗಲ್ಲ. ಇವಾಗ ಅಕ್ಕಿ ಇಷ್ಟೊತ್ತಿಗೆ baaji ಮಾಡಬೇಕು, ಅಕ್ಕಿ ಅಲ್ಲೇ ಹೋಗಿ baaji ಮಾಡಬೇಕು, ಅದನ್ನೆಲ್ಲ ನಾವು ಮಾಡೋಕ್ಕಾಗಲ್ಲ. ಸೊ ಅಕ್ಕಿಗೆ ಅದ್ರ ಬ್ಲಡ್ ಲೈನ್ ಏನು baaji ಐತೆ ಅದೇ. ನೀವಿವಾಗ increase ಮಾಡೋದು ಕೇಳ್ತಿದ್ದಾರೆ, ಒಂದು ಡೈಲಿ ಬಿಟ್ಕೊಂಬನ್ನಿ. ಡೈಲಿ ಬಿಟ್ಕೊಂಡು ಬರ್ತಾ ಬರ್ತಾ ಅಕ್ಕಿ ಏಟ್ ಎತ್ಕೊಂಡ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ ಅಕ್ಕಿ ಎಷ್ಟು ಏಟ್ ಹೊಡೆಯುತ್ತೆ, ಇದು ಅಕ್ಕಿ ಏನು ಮಾಡುತ್ತೆ, ಅಕ್ಕಿ ಯಾವ ರೀತಿ baaji ಮಾಡುತ್ತೆ ಅನ್ನೋದು ನಿಮ್ಗೆ ಅದ್ರಲ್ಲಿ ಗೊತ್ತಾಗುತ್ತೆ. ಹಾಗೆ ಮತ್ತು ಇನ್ನೊಂದೇನಂತಂದರೆ ಒಂದು ಇದೊಂಥರ ಮೆಡಿಸನ್ ಅಂದ್ಕೊಳ್ಳಿ. ಮೆಡಿಸನ್ ಅಂತಂದರೆ ಇದು ನ್ಯಾಚುರಲ್ ಟ್ರಿಕ್ಕು. ಮೆಡಿಸನ್ ಅಂತ ಹೇಳೋಕೆ ನ್ಯಾಚುರಲ್ ಟ್ರಿಕ್ ಇದು. ಎಲ್ಲರಿಗೂ ನಿಮಗೆ ಲವಂಗ ಗೊತ್ತಿರುತ್ತೆ, ಲವಂಗ ಅಡುಗೆಗೆಲ್ಲ ಯೂಸ್ ಮಾಡ್ತಾರೆ, ಎಲ್ಲರ ಮನೇಲೂ ಇದ್ದೇ ಇರುತ್ತೆ, ಯಾರ ಮನೇಲಿ ಇಲ್ಲ ಅಂತ ಇಲ್ಲ. ಇಲ್ಲ ಅಂದರೆ ನೀವು ಒಂದು 5 ರೂಪಾಯಿ 10 ರೂಪಾಯಿ ಕೊಟ್ಟರೆ ಈ ತರಕಾರಿ ಅಂಗಡಿಗಳೆಲ್ಲ ಚಿಕ್ಕ ಚಿಕ್ಕ ಪ್ಯಾಕೆಟ್ ಇರುತ್ತೆ. ಸೊ ಆ ಲವಂಗನ ತೊಗೊಳ್ಳಿ. ಹಾಗೆ ನೆಕ್ಸ್ಟ್ ಏನಂತಂದರೆ ಜೇನುತುಪ್ಪನ ಆಲ್ಮೋಸ್ಟ್ ಇರುತ್ತೆ, ಇಲ್ಲ ಅಂತಂದರೆ ತೊಗೊಳ್ಳಿ. ಒಂದು ಚಿಕ್ಕದು ಇಷ್ಟು ದಪ್ಪದು ಬಾಟ್ಲಿ ಬರುತ್ತೆ, 50 ರೂಪಾಯಿ 60 ರೂಪಾಯಿ ಏನೋ. ಏನದು ಲಯನ್ ಡೇಟ್ಸ್ ಏನೋ ಬರುತ್ತೆ, ಲಯನ್ ಡೇಟ್ಸಲ್ಲೇ ಒಂದು ಬರೀ ಹನಿ ಮಾತ್ರ ಬರುತ್ತೆ, ಅದನ್ನ ತೊಗೊಳ್ಳಿ. ಇಲ್ಲಾಂದರೆ ಯಾವ್ದಾರ ಒಂದು ಹನಿ ತೊಗೊಳ್ಳಿ, ಪರವಾಗಿಲ್ಲ. ಆದರೆ ಪ್ಯೂರ್ ಹನಿ ತೊಗೊಳ್ಳಿ, ನಿಮ್ಗೆ ಇನ್ನೂ ಸ್ವಲ್ಪ ಹೆಲ್ಪ್ ಆಗುತ್ತೆ ಜಾಸ್ತಿ, ಓಕೆನಾ? ಒಂದು ಪ್ಯೂರ್ ಹನಿ ತೊಗೊಳ್ಳಿ. ಏನು ಮಾಡಿ, ಆ ಲವಂಗ ಏನಿರುತ್ತಲ್ವ, ಸೊ ಲವಂಗನ ಅದು ಹನಿ ಒಳಗಡೆ ಹಾಕಿ ಒಂದು ವಾರ ಜಾಸ್ತಿ, ಒಂದು ವಾರ ಮೇಲೆ ನೆನೆಸಿ, ಪರವಾಗಿಲ್ಲ. ಅಯ್ಯೋ ಕಡಲೆಕಾಳು ಬಿದ್ದೋಗ್ಬಿಟ್ಟಿದೆ. ಸೊ ನಾನು ನೋಡಿ ನೆನೆಸಿಟ್ಟಿದ್ದೆ, ಖಾಲಿ ಆಗಿಬಿಟ್ಟಿದೆ ಇವಾಗ ನೋಡಿ. ಇದೆ ಇದು ಒರ್ಜಿನಲ್ ಹನಿ, ಇದು ಬಂದ್ಬಿಟ್ಟು ಒರ್ಜಿನಲ್ ಹನಿ ಗೈಸ್. ನಾನು ಇದರಲ್ಲಿ ಇಟ್ಟಿದ್ದೆ, ಖಾಲಿ ಆಗಿಬಿಡೈತೆ ಇವಾಗ. ಏನಂತಂದರೆ ಹನಿಲಿ ನೆನೆಸಿಡಿ, ಹತ್ತತ್ರ ಒಂದು ಜಾಸ್ತಿ ಒಂದು ತಿಂಗಳೇ ನೆನೆಸಿಡಿ ಪರವಾಗಿಲ್ಲ, ಮಿನಿಮಮ್ ಒಂದು ವಾರನ ನೆನೆಸಿಡಿ. ನೆನೆಸಿಟ್ಬಿಟ್ಟು ಇವಾಗ baaji ಯಾವುದು ಕಮ್ಮಿ ಮಾಡ್ತಾಯಿದ್ದಲ್ಲ ಅಕ್ಕಿ, ನಿಮ್ಗೆ ಯಾವುದಕ್ಕೆ baaji increase ಮಾಡಬೇಕು ಅಂತೀರಾ, ಸೊ ಅದಕ್ಕೆ ಬಿಡಬೇಕಾದ್ರೆ ಒಂದು ಎರಡು ಎರಡು ಹಾಕ್ಬಿಡಿ. ಜೊತೆಗೆ ಮರಾಠಿ ಮೊಗ್ಗು ಏನು ಬೇಡ ನಿಮಗೆ, ಜಸ್ಟ್ baaji increase ಮಾಡೋಕ್ಕೆ ಒಂದು ಎರಡು ಎರಡು ಹಾಕ್ಬಿಟ್ಟು ಬಿಡಿ ಅಕ್ಕಿನ. ಈ ಥರ ಒಂದು ವಾರ ಮಾಡ್ಕೊಂಬನ್ನಿ, ಅಕ್ಕಿ ಆಟೋಮೆಟಿಕ್ಕಾಗಿ ಬಾಜಿನ increase ಮಾಡ್ಕೊಂಡೇ ಮಾಡ್ಕೊಳ್ಳುತ್ತೆ. ಇಲ್ಲ ಅಂತೆಲ್ಲ baaji ಪಕ್ಕ 100% increase ಆಗೇ ಆಗುತ್ತೆ. ಅಕ್ಕಿ ಬ್ಲಡ್ ಲೈನಲ್ಲಿ ಯಾವ ರೀತಿ ಇದೆಯೋ ಅಕ್ಕಿ ಲೈನಲ್ಲಿ ಜಾಸ್ತಿ baaji ಇದ್ದರೆ ಪಕ್ಕ increase ಮಾಡ್ಕೊಂಡೇ ಮಾಡ್ಕೊಳ್ಳುತ್ತೆ. ಹಾಗೆ ಲೇಟಾಗಿ baaji ಮಾಡ್ತಾಯಿದೆ, ಬರೀ ಬೆಂಡಾಗ್ತಾಯಿದೆ, ಅಕ್ಕಿ ಹೊಡಿತಾನೆಲ್ಲ, ಫುಲ್ ಹೊಡಿತಾ ಇಲ್ಲ baaji ಅಂತಂದರೆ ಆ ಅಕ್ಕಿಗೂ ನೀವು ಈ ಟ್ರಿಕ್ನ ಯೂಸ್ ಮಾಡಿದ್ರೆ ಅದಕ್ಕೂ ವರ್ಕ್ ಆಗುತ್ತೆ ತುಂಬ ಚೆನ್ನಾಗಿ. ಆರಾಮಾಗಿ ನೀವು ಬಾಜಿನ increase ಮಾಡಿಸ್ಬೋದು ಈ ಮೆಥಡಿಂದ. ಟ್ರಿಕ್ ಇದು, ಯಾವುದೇ ರೀತಿ ಮೆಡಿಸನ್ ಅಲ್ಲ ಗೈಸ್, ಇದೊಂದು ಟ್ರಿಕ್ಕು, ಓಕೆನಾ? ನ್ಯಾಚುರಲ್ ಟ್ರಿಕ್ಕು. ನಿಮಗೆ ಈ ಶೋಕ್ದಾರ್ಗಳು ಯಾರಿದ್ರು ನೀವು ಕೇಳ್ಕೊಬೋದು, ಅವರೆಲ್ಲರೂ ಇದೇ ಟ್ರಿಕ್ನ ಹೇಳ್ಕೊಡ್ತಾರೆ ನಿಮಗೆ ಆಲ್ಮೋಸ್ಟು.
ಇದು ನಿಮ್ಮ baaji ಬಗ್ಗೆ ಏನು ಡೌಟ್ ಇತ್ತು ಅಲ್ವಾ, ಸೊ ಅದು ಕ್ಲಿಯರ್ ಆಯಿತು. ಇವಾಗ ತುಂಬ ಜನ ಬ್ರೋ baaji ಅಂದರೆ ಏನು ಅಂತ ಕೇಳ್ತೀರಾ. baaji ಅಂತ ಅಂದರೆ ಅಕ್ಕಿ ಪಲ್ಟಿ ಹೊಡಿತಲ್ಲ, ಏಟು ಅಂತಾರೆ, baaji ಅಂತಾರೆ, ಸೊ ಗಿರ್ಕಿ ಅಂತಾರೆ, ಇನ್ನೂ ತುಂಬ ಥರ ಈ ಥರ ಕೀವರ್ಡ್ಸು ನಮ್ಮ ಶೋಕ್ ಫೀಲ್ಡಲ್ಲಿ ತುಂಬ ಇದೆ. ಸೊ ಇದೇ ಥರ ತುಂಬ ವರ್ಡ್ಸ್ ಇದ್ದಾವೆ. ಸೊ baaji ಅಂದರೆ ಅಕ್ಕಿ ಏಟು. ಏನಾ ಒಂದು ಟೂರ್ನಮೆಂಟ್ಗೆ ನೀವು ಅಕ್ಕಿನ ಬಿಡ್ತೀರಾ ಅಂದರೆ ಆ ಅಕ್ಕಿ baaji ಮಾಡೋದು ಕಂಪಲ್ಸರಿ, ಇಲ್ಲಾಂತಂದರೆ ಅಕ್ಕಿ ಡಿಸ್ಕ್ವಾಲಿಫೈ ಆಗುತ್ತೆ. baaji ಅನ್ನೋದು ಕಂಪಲ್ಸರಿ ನಮ್ಮ ಗಿರೇ ಬಾಜಲ್ಲಿ. ಗಿರೇ ಬಾಜ್ ಅಂತ ಹೇಳಿದ್ರೆ, ಗಿರೇ baaji ಅಂತ ಹೇಳಿದ್ರೆ ಸೊ ಅದರಲ್ಲಿ ಅಕ್ಕಿ baaji ಮಾಡೋದು ಕಂಪಲ್ಸರಿ. baaji ಮಾಡ್ದಿರೋ ಅಕ್ಕಿಗೆ ಮಾನ್ಯತೆನೇ ಕೊಡಲ್ಲ ತುಂಬ ಜನ, ಅಕ್ಕಿ ಬಾಜಿನೇ ಮಾಡಲ್ಲ. ಅದು ಎಷ್ಟೊತ್ತನ ಆಡಲಿ. ಇವಾಗ ಈ ಅಕ್ಕಿ ಒಂದು 10 ಅವರ್ ಆಡ್ತಾ 10 ಅವರ್ ಆಡೈತೆ, ಈ ಅಕ್ಕಿ ಒಂದು 7 ಅವರ್ ಆಡೈತೆ, ಅದೊಂದು 6 ಅವರ್ ಆಡೈತೆ. ಆದರೆ 10 ಅವರ್ ಆಡಿರೋ ಅಕ್ಕಿ ಬಾಜಿನೇ ಮಾಡಿಲ್ಲ. 7 ಅವರ್ 6 ಅವರ್ ಆಡಿರೋ ಅಕ್ಕಿಗಳು baaji ಮಾಡಿ ಕೂತ್ಕೊತವೆ. ಅಕ್ಕಿಗೆ ಪ್ರೈಸ್ ಬರೋದು ಆ ಅಕ್ಕಿಗಳಿಗೆ, ಈ ಅಕ್ಕಿಗೆ ರಿಜೆಕ್ಟ್, ಡಿಸ್ಕ್ವಾಲಿಫೈ. ಅದು ಏನು ಅಂತಂದರೆ ಟೂರ್ನಮೆಂಟ್ದು ಒಂದು ರೂಲ್ಸ್ ಲಿಸ್ಟ್ ಇದೆ, ಅದನ್ನ ಓದ್ಬಿಟ್ರೆ ನಿಮಗೆ ಗೊತ್ತಾಗುತ್ತೆ ಎಷ್ಟೆಷ್ಟು ರೂಲ್ಸ್ ಐತೆ. ಒಬ್ಬೊಬ್ಬರು ಏನು ಅಂತಂದರೆ ಟೂರ್ನಮೆಂಟ್ಗೆಲ್ಲ ಬಿಡ್ತಾರಲ್ವ, ಎಷ್ಟು ರೂಲ್ಸ್ ಐತೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಅದು ಓದಿದಾಗ ಟೂರ್ನಮೆಂಟಿಗೆ ಬಿಟ್ಟವ್ರಿಗೆಲ್ಲ ಗೊತ್ತಿರುತ್ತೆ. ಅಷ್ಟು ರೂಲ್ಸ್ನ ಅಕ್ಕಿ ಒಂದು ಅಕ್ಕಿ ಫಾಲೋ ಮಾಡ್ಕೊಂಡು ಆಡಿ ಬಂದು ಫಿನಿಶ್ ಮಾಡುತ್ತಲ್ಲ ಛತ್ರಿ ಮೇಲೆ, ಗ್ರೇಟು. ಸೀರಿಯಸ್ ಹೇಳ್ಬೇಕಂದ್ರೆ ಅಕ್ಕಿ ಅದು ಎಷ್ಟು ಅವರನ ಆಯಿತು, 10 ನಿಮಿಷ ಆಯ್ತಾ, 10 ನಿಮಿಷ ಆದರೂ ಆಯಿತು, 10 ಅವರ್ ಆದರೂ ಆಯಿತು. ಸೊ ಮಾತ್ರ ಗ್ರೇಟು ಅಕ್ಕಿಗಳು. ಸೊ ಅಷ್ಟು ರೂಲ್ಸ್ ಎಲ್ಲ ಫಾಲೋ ಮಾಡ್ಕೊಂಡು ಆಡ್ತಾವಲ್ವಾ, ಮಸ್ತು ಮಾತ್ರ. I hope ನಿಮಗೆ ಈ ಬಾಜಿದೇನಿತ್ತು ಅದು ನಿಮಗೆ ಸಾಲ್ವ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮೇ ಬಿ ಎಲ್ಲರಿಗೂ ಅರ್ಥ ಆಗಿದೆ. ಸೊ ಈ ಮೂಲಕ ನೀವು ಬಾಜಿನ increase ಮಾಡ್ಕೋಬೋದು ಅಂದ್ಬಿಟ್ಟು ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ವೀಡಿಯೋ ಏನಾರ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಮತ್ತೆ ಯಾವ್ದಾನ ಡೌಟ್ಸ್ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ, ಅದ್ರ ಬಗ್ಗೆನೇ ನಾವು ವೀಡಿಯೋ ಮಾಡೋಣ. ಸೊ ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗುರು. 29Kಗೆ ತುಂಬ ಹತ್ರ ಇದ್ದೀವಿ, ಆದಾಗ ಆದಷ್ಟು ಬೇಗ ಸಾರಿ 59K ತುಂಬ ಹತ್ರ ಇದ್ದೀವಿ, ಆದಷ್ಟು ಬೇಗ 59K ಮುಗ್ಸೋಣ, ಹಾಗೆ 60Kಗೆ ಹೋಗೋಣ ಅಂತ ಕೇಳ್ಕೊತ ಸಿಗ್ತೀನಿ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ. Any doubts, any information please do comment ಹಾಕ್ರಿ. ಕಮೆಂಟ್ ಬಾಕ್ಸ್ ನಿಮಗೋಸ್ಕರನೇ ಫ್ರೀ ಆಗಿರುತ್ತೆ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Until then take care guys, bye.
I can't fuck with none of these lames, they fucking lie.
Fuck me 'cause they know.